ಹಾಂ, ಜೋಡಿ 26,000. 26,000ಕ್ಕೆ ಅದು ನೋಡಿ ಜೋಡಿ. ಅಣ್ಣ ಯಾವ್ರು? ಹಾಂ ಹಾಂ, ಕುಂದೂರು. ಅಣ್ಣ ಹೆಂಗದು ಅಣ್ಣ? 23. 23,000 ಆಯ್ತು ನೋಡಿ, 23,000. ಹೆಂಗದು ಅಣ್ಣ? ಹೆಂಗದು? 60,000. 60,000ಕ್ಕೆ ಆಯ್ತು ನೋಡಿ ಜೋಡಿ. ಅಣ್ಣ ಆಯ್ತಾ ಅಣ್ಣ? ಆಡು ಆಯ್ತಾ? ಎಷ್ಟಕ್ಕೆ ಆಯ್ತಣ್ಣ? 7.5. 200 7,300ಕ್ಕೆ. ಸಾಕಣ್ಣ? ಶುಗರ್ ಆದ್ವಾ? ಹೆಂಗದು? 20,000. 10-10 ಸಾವಿರಕ್ಕೆ ಒಂದೊಂದು ಜೋಡಿ 20,000ಕ್ಕೆ ಆಯ್ತು ನೋಡಿ. ಹಾಯ್ ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಬನ್ನಿ. ಹಾಂ, ಏನು ಹೇಳ್ತಿದೆ ಮರಿ?
13.
13.5. 13.5. ಹೆಚ್ಚು ಕಮ್ಮಿ ಕೊಡ್ತೀರಾ ಅಣ್ಣ? ಅಣ್ಣ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ನಾವು ರಾಣೆಬೆನ್ನೂರು, ಹಾವೇರಿ, ಯರಗಟ್ಟಿ, ಮುಧೋಳ.
ಹಾಂ ಹಾಂ, ಎಲ್ಲ ಮಾರ್ಕೆಟಲ್ಲಿ ಇರ್ತಾರೆ ನೋಡಿ. ಹೆಚ್ಚು ಕಮ್ಮಿಗೆ ಬಂದರೆ ಕೊಡ್ತೀರಾ? ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಕೊಂಬು ಕಿತ್ತವು ಇದಾವೆ, ಕೊಂಬು ಕಿಲ್ಲಿಲ್ಲವು ಇದಾವೆ ಮರಿ. ಹೆಚ್ಚು ಕಮ್ಮಿ ತೊಗೊಂಡೋಗ್ಬೋದು, ಮರಿ ಚೆನ್ನಾಗಿದೆ. ಏನು ಹೇಳ್ತಿದ್ಯಾ? ಎಣ್ಣೆಯ ಫಲಿತಾಂಶ. ಅಣ್ಣ ಏನು ಹೇಳ್ತಿದ್ರ?
ಏ ಸರಿ ಕಣೆ, ಮರಿ ಮೇಲೆ ಅವ್ರ ರೇಟ್.
ಹಾಂ, ಹ್ಞೂ, ಎಲ್ಲಿಂದ ಎಲ್ಲಿವರೆಗೆ ಇದಾವೆ?
ಅವು 11.5, 12, 12.5, 13 ಮಟ ಅದಾವ.
11ರಿಂದ 13 ಮಟ ಇದಾವೆ. ಹಿಂಗೆ ಅಣ್ಣ ತಮ್ಮ ನೋಡ್ರಿ. ಅಪ್ಪಿ ಏನು ಹೇಳ್ತೀಯ ಮರಿ? ಏನು ಹೇಳ್ತಿದ್ಯಾ ಮರಿ? ಹಾಂ, ಹ್ಞೂ,
ಕೋಸು ಕೋಸಣ ಕೋಸು ಕೋಸು ಅವರ ಬರೀ 15
15.5 ಒಂದೊಂದು. ಅಂದರೆ ಹೆಚ್ಚು ಕಮ್ಮಿ ಬಿಡ್ತೀಯ?
ಹಾ, ಹೆಚ್ಚು ಕಮ್ಮಿ ಬಿಡ್ತಾನೆ.
ಕೊಟ್ರಿ 18. ಒಂದು ನಿಮಿಷ ತಡಿ. 18,000 ಜೋಡಿ. ಹೆಂಗದು ಅಣ್ಣ? ಆತಾ? ಎಷ್ಟಿಗೆ? 17,000ಕ್ಕೆ ಆಯ್ತು ನೋಡಿ, 17,000.
KARNATAKA FARMING. ಜೋಡಿ ಜೋಡಿ ಅದು ಎಷ್ಟು ಕೊಟ್ರಣ್ಣ? 26,000 ಜೋಡಿ. 26,000 ಆಯ್ತು ನೋಡಿ. ಎಷ್ಟು ಕೊಟ್ರಿ? ಹಾಂ, 15,000. 11,000ಕ್ಕೆ ಆಯ್ತು ನೋಡಿ. ಯಾವ್ರವ್ರು? ಹಿರೇಕೊಪ್ಪ. 11,000ಕ್ಕೆ ಆಯ್ತು ನೋಡಿ ಮರಿ. ಏನು ಸಾಕಕ್ಕ? ಮರಿ ಚೆನ್ನಾಗಿದೆ ನೋಡಿ. ಹೆಂಗದು ಅಣ್ಣ? ಹೆಂಗದು? 12,000 ಒಂದೊಂದು. 12,000ಕ್ಕೆ ಒಂದೊಂದು ಆಯ್ತು ನೋಡಿ. ಕೊಂಬು ಕೇಳು, ಕೊಂಬು ಕಿತ್ತಿರೋ ಇದಾವೆ ನೋಡಿ. ಇವ್ರು ಜವಾರಿ ಮರಿ.
ಲೆಕ್ಕ ಮಾಡು.
12,000ಕ್ಕೆ ಒಂದೊಂದು ಆಯ್ತು ನೋಡಿ. ಅಪ್ಪಿ, ಏ ಅಪ್ಪಿ, ಏನು ಹೇಳ್ತಿದ್ಯಾ? 15.5, 15.5, 15.5 ಒಂದೊಂದಂತ.
12.5 13 ಬಂದು ಕೊಡ್ತಾವ.
12 13 ಬಂದರೆ ಬಿಡ್ತೀಯ?
12.5 13 ಬಂದ್ರೆ
ಇದೇನು ಹೇಳ್ತಿದ್ಯಾ?
ಇದಕ್ಕೆ 12.5 ಹೇಳ್ತೇವೆ.
12.5 ಹೇಳೋದು. ಬಂದರೆ ಎಷ್ಟು ಬಂದರೆ ಬಿಡ್ತೀಯ?
11.
11,000 ಬಂದರೆ ಬಿಡ್ತೀಯ? 11,000 ಬಂದರೆ ಬಿಡ್ತಾರೆ. ಅಣ್ಣ ತಮ್ಮರು ಇಬ್ಬರು ಇರ್ತಾರೆ ನೋಡಿ ಮಾರ್ಕೆಟಲ್ಲಿ, ಪ್ರತಿ ಮಾರ್ಕೆಟಲ್ಲಿ ಇರ್ತಾರೆ. ಹೆಚ್ಚು ಕಮ್ಮಿ ಬಂದರೆ ಒಯ್ಬೋದು. ಒಳ್ಳೆ ಮರಿ, ಒಳ್ಳೆ ಚೆನ್ನಾಗಿದಾವೆ ಹೈಟ್ ಪೀಸು. ಇವತ್ತು ರೊಕ್ಕ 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 ಎಣ್ಸ ಇವತ್ತು. ಏನು ಹೇಳ್ತಿದ್ದೀರಾ ಮಾವ?
21.5 22.
21.5, 22.5. ಒಂದು ಕಿತ್ತೋ ಇದೆ ನೋಡಿ ಮರಿ.
ಮರ ಮುಂದಾಗ ಗಾಡಿ
ಅಪ್ಪಿ, ಏನು ಹೇಳ್ತಿದ್ಯಾ ಜೋಡಿ?
18.5 ಹೆಂಗೆ ಒಂದೊಂದು?
18.5 ಮರಿ ಗುರಿ. ಕೊಂಕಿಳು ಕೊಂಕಿತ್ತೋ ಇದೆ ನೋಡಿ. ಏ ಅಪ್ಪಿ, ಏನು ಹೇಳ್ತಿದ್ಯಾ ಮರಿ? ಹೆಂಗೊಂದು?
12.5.
12.5, 10.5, 12.5.
8.5, 8.5, ಇಲ್ಲಿ 8.5.
ಯಾರೋ ಮರಿ ಇದು ನಿಮ್ಮವೇನಾ?
ನಮ್ಮ
ಏನು ಹೇಳ್ತಿದ್ಯಾ?
15.5 ಹೆಂಗ್ರಿ?
15.5.
12 ಅಂದ್ರೆ ಬಿಡೋರಿ.
11.5, 12 ಬಂದರೆ ಬಿಡ್ತೀಯ? ಮರಿ ಚೆನ್ನಾಗಿದೆ ನೋಡಿ. ಈಚೆ ಕಡೆ ಎಷ್ಟು?
ವ್ಯಾಪಾರ ಹೇಳೋದು 12.5 13,000 ಹೇಳ್ತಾವೆ.
ಹಾಂ,
ಕೊಡದ 10 ಮ್ಯಾಗ ಏನು ಕೇಳಿದ್ರು ಕೊಡ್ತೇವೆ.
10.5 ಮೇಲೆ ಬಂದರೆ ಬಿಡ್ತೀಯ? ಹಾಂ, ಏನು ಹೇಳ್ತೀಯ ಮರಿ? 14.5, 14.5 ಒಂದೊಂದಂತ.
ಅಣ್ಣ ಎಲ್ಲ ಮುಳಿ ಮರಿ ಇವು.
ಹ್ಞೂ,
16, 16.5.
ಅವಳಿ ಮರಿ 14, 15.5.
14.5, 15.5, 16.5 ಎಲ್ಲ.
ಹ್ಞೂ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯ?
ಹೆಚ್ಚು ಕಮ್ಮಿ ಕೊಡ್ತೇವೆ.
12,000 13,000 ಹೇಳ್ತಾವ ನೋಡಿ. ಮಾವ ಏನು ಹೇಳ್ತಿದ್ದೀರ ಮರಿ?
ಎಷ್ಟು ಬೇಕು ಮಾಮ?
ಅಲ್ಲಿಂದ ಅಲ್ಲಿವರೆಗೆ ಇದಾವೆ.
ಇವು 13 ಮೇಲೆ.
8ರಿಂದ 13.5, 8ರಿಂದ 13.5ವರೆಗೂ ಇದಾವೆ ನೋಡಿ. ಅಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಅಪ್ಪೆ ಏನು ಹೇಳ್ತಿದ್ದೀರ ರೈಟು?
7.5, 8, 8.5, 9,000.
7ರಿಂದ 9.5ವರೆಗೂ ಇದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯಾ? ಯಾವ ಮಾರ್ಕೆಟಿಗೆ ಹೋಗ್ತೀಯಾ ನೀನು?
ನಮ್ಗೆ
ಅಂದರೆ ಹೆಚ್ಚು ಕಮ್ಮಿ ಕೊಡ್ತೀಯಾ?
ಹೊನ್ನಾಳಿ.
ಇಲ್ಲಪ್ಪ ಇಲ್ಲ, ಗೊತ್ತಾಗ್ಲಿಲ್ಲ. ಏನು ಹೇಳ್ತೀರಾ ರೇಟು? ರೇಟ್ ಏನು ಹೇಳ್ತಿದ್ದೀರಾ?
ಒಳಗಿಲ್ಲ ವ್ಯಾಪಾರ ಮ್ಯಾಲ.
12.5, 13,000.
ವ್ಯಾಪಾರಿ ಮಾಡ್ತಾ ತಿಂತಿ ನೋಡ. ಆ ಸಂತಿ ಪರ್ಲಿದ್ರೆ ಚಟಾಪಕ ಐತ್ ಮತ್ತ. ನಮ್ಮ ಹುಡ್ಗ ನೀನ್ ಕೊಡ್ಬೇಕು ಮಾವ, ನೀನು ಇಂತ ಇದೇ ವ್ಯಾಪಾರ ಮಾಡ್ಬೇಡ.
ಏನು ಹೇಳ್ತಾರೆ ರೇಟು?
ಹಂಗಿದ್ರು ಕೊಡ, ಹಂಗಿದ್ರು ಕೊಡ. ಪಾಪ ನಿನ್ಗೂ ಹತ್ತು ಕೆಲ್ಸಕ್ಕೆ ತಯಾರಿಲ್ಲ. ಮತ್ತ 5.5 ಕೊಡ್ತ ಕೊಡ, ಹಿಡ್ಕಲಿ. 6,000 ಕೊಡ್ತ ಕೊಟ್ರು ಕೊಡಿ, ಪಟ್ರು ಕೊಡ. ಅಲ್ಲ ನೋಡಿ ಪಟ್ಟು ನೀನು ಅಟ್ಟಿ ಅಟ್ಟಿ ಮಾಡ್ಕ, ನೀ ಅಲಾಂತಿ ಮಾಡ್ಕ.
14,000 ಒಂದೊಂದು ಹೇಳ್ತಿದಾರೆ. ಅಪ್ಪೇ ಏ ಏನು ಹೇಳ್ತಿದ್ಯಾ ಮರಿ? ಎಲ್ಲಿಂದ ಎಲ್ಲಿವರೆಗೆ ಇದ್ದಾವೆ ಮರಿ?
ಇವಣ್ಣ 8, 8.5, 9,000 ಚಿಕ್ಕಮಗಳೂರು 3.
8,000ದಿಂದ 9,000ವರೆಗೂ ಇದ್ದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯ? ಯಾವ ಮಾರ್ಕೆಟಿಗೆ ಹೋಗ್ತೀಯ ನೀನು? ಹಾಂ, ಎಲ್ಲ ಮಾರ್ಕೆಟಲ್ಲಿ ಇರ್ತೀಯ? ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯ? ಎಷ್ಟು ಕೊಟ್ಟಣ?
ಮತ್ತೆ ಬಿತ್ತಪ್ಪ, ಮತ್ತೆ ಏನ ಬಿದ್ರ 9.5, ಒಂದು 300.
9,800ಕ್ಕೆ ಆಯ್ತು ನೋಡಿ ಮರಿ. ಹೆಂಗ್ ಕಿತ್ತೀರ ಮರಿ? ಹಾ, ಗೆದ್ದಿದ್ಯಾ ಜೋಡಿ?
ನಾವ್ ಯಾವ ಕಡೆಗೆ ನೋಡ ಬೇರಪ್ಪ ನೀನು.
ಗೆದ್ದಿದ್ಯಾ ಬಾ? ಏ ಗೆದ್ದಿದ್ಯಾ?
ನಮ್ಗೆ ಯಾರು ಆಡಿ ಮಾಡ್ಲೇ ಮಾಡ್ರಿ.
12.5, 23.5, 23.5 ಜೋಡಿ ಆಯ್ತು ನೋಡಿ. 23.5 ಜೋಡಿ.
ಕೇಳಪ್ಪ ಕೇಳ.
ನಿಂದು ಒಂದು ಯೂಟ್ಯೂಬ್ನಾಗ ಬರಂಗಿಲ್ಲ.
ಏನು ಹೇಳ್ತಿದಾರ ರೇಟು?
9.5 10,000.
9.5 10.5, 9.5 10.5. ವಾ, ಏನು ಹೇಳ್ತಿದ್ರ ರೇಟು? 7.5 ಒಂದು ಆಫರ್ ಇವತ್ತು. 7.5 ಒಂದು. ಇಲ್ಲಪ್ಪರ, ಏನು ಹೇಳ್ತಿದ್ರ ರೇಟ್?
ಎಲ್ಲ 5.5 6,000.
8,000ದಿಂದ 12 13,000ವರೆಗೂ ಇದಾವೆ. ಬಿಳ್ಳಪ್ಪರ ನೋಡಿ, ಇದು ಮರಿ ಒಳ್ಳೆ ಹೈಟ್ ಬೀಸ್ ಚೆನ್ನಾಗಿದ್ದಾವೆ. ಮೌಳಿ ಮರಿನೇ ಇದಾವೆ ಇದೆಲ್ಲ.
ನೋಡಿ ತಡ್ಕಲ್ಲ ಓಟ ಇಸ ಕುಡಿಬೇಡ.
ಅಬ್ಜೆ, ಏನು ಹೇಳ್ತಿದ್ಯಾ ಮರಿ? ಅಬ್ಜೆ, ಏನು ಹೇಳ್ತಿದ್ಯಾ ಮರಿ? ಏನು ಹೇಳ್ತಿದ್ಯಾ ಮರಿ?
ಇವೆಲ್ಲ 9.5 10.5.
9.5 10.5, 9.5 10.5.
ಬರೀ 9.5 10.5 ಹಿಡ್ಕರಿ.
ಮಾವ, ಏನು ಹೇಳ್ತಿದ್ದೀರಾ ರೇಟು? ರೇಟ್ ಏನು ಹೇಳ್ತಿದ್ದೀರಾ?
ಇವೆಲ್ಲ 13 12.
12,000 13,000.
9.
9,000, 9,000ದಿಂದ 13,000ದವರೆಗೂ ಇದ್ದಾವೆ. ಹೆಚ್ಚು ಕಮ್ಮಿ ಕೊಡ್ತೀರಾ? ಮರಿ ದೊಡ್ಡವು ಇದಾವೆ, ಹೆಚ್ಚು ಕಮ್ಮಿ ಕೊಡ್ತಾವೆ ನೋಡಿ. ಏನು ಹೇಳ್ತಿದ್ದೀರಾ ರೇಟು?
ಏನೋ ಸಪ್ರೇಟ್ ಇಟ್ಕೊಂಡಿನ.
ಹಾಂ, ಏನು ಹೇಳ್ತೀರಾ ರೇಟ್? ಜೋಡಿ ಜೋಡಿ 32, ಜೋಡಿ 32,000. 16 16,000 ಒಂದೊಂದು ಹೇಳ್ತಿದಾರೆ. ಯಾವ್ರಿ? 16.5, 16.5 ಹೇಳ್ತಿದಾರೆ ನೋಡಿ. ವಾ, ಏನು ಹೇಳ್ತೀರಾ ಜೋಡಿ? 33. ಮರಿ ಕುರಿ, ಮರಿ ಕುರಿ ಅಲ್ಲ, 33. ಅಣ್ಣ, ರೇಟ್ ಏನು ಹೇಳ್ತಿದ್ದೀರಣ್ಣ? ಹೆಂಗೊಂದು ಹೇಳ್ತೀರಾ? 15,000, 15,000 ಒಂದೊಂದು. ಓ, ಏನು ಹೇಳ್ತಿದ್ದೀರಾ? ಎಲ್ಲಿಂದ ಎಲ್ಲಿವರೆಗೆ ಇದ್ದಾವೆ?
ಇವ್ರಿ 15.5 ಆಯ್ತು, 13.5 ಬಂದು ಬಿಟ್ಟು ಬಿಡ್ತೀವಿ.
15.5 ಹೇಳ್ತಿದ್ದಾರೆ ವ್ಯಾಪಾರ.
ಒಯ್ಯಣ.
13,000 ಬಂದರೆ ಬಿಡ್ತಾರಂತ ನೋಡಿ.
ಏನು ಹೇಳ್ತೀವಿ? 16, 16.5. ಮರಿ ಕುರಿ ಅಲ್ಲ, 16.5 ಹೇಳ್ತಿದಾರೆ ನೋಡಿ, 16.5. ಅಣ್ಣ ಏನು ಹೇಳ್ತಿದ್ರ? ಅಣ್ಣ ಅಣ್ಣ ಏನು ಹೇಳ್ತಿದ್ರ?
13.5 ಹೇಳ್ತಾನೆ, 11 11.5 ಕೊಡ್ತಾನೆ.
11.5 ಬಂದ್ರೆ ಬಿಡ್ತಾರಂತ ನೋಡಿ, 11.5. ಅಣ್ಣ ಎಷ್ಟಕ್ಕೆ ಅದು ಅಣ್ಣ? 45,000 ಜೋಡಿ. 45,000 ಜೋಡಿ ಅದು ನೋಡಿ. ಇದು
22 ಹೇಳಿದ್ನಪ್ಪ, 16ವರೆಗೆ ಆಯ್ತು.
16,500ಕ್ಕೆ ವ್ಯಾಪಾರ ಆಯ್ತು ನೋಡಿ, ಸೋಲ್ಡ್ ಔಟ್. 16,500. ಜಾತಿ ಮರಿ ಚೆನ್ನಾಗೈತಿ, 16.5. ಅಣ್ಣ ಯಾವ್ರು?
ಸಾಸ್ವಿಳಿ.
ಸಾಸವಳ್ಳಿ. ಮರಿ ಸಾಕಕ್ಕ?
ಹಾಂ, ಸಾಕು.
16.5ಗೆ ಆಯ್ತು ನೋಡಿ.
ಐತಿ ಸಣ್ಣ ಸೆಟ್ಟು, 8 ಮರಿ ಕಟ್ಟೋದು.
ಹಾಂ, ಮರಿ ಚೆನ್ನಾಗಿದೆ ನೋಡಿ, ಹೊತ್ತು ಮರಿ. 10 10, 10.5, 11,000 ಹೇಳ್ತದೆ. ಮರಿ ಒಳ್ಳೆ ಚೆನ್ನಾಗಿದೆ. ದಾದಾ ಕ್ಯಾ ಬೋಲ್ ರೈಟ್?
ಏ ಇಲ್ಲನೇ ಇಲ್ಲೇ ನೀರು.
54 ಆರಲ್ಲ, 54,000 ಹೇಳ್ತದ ನೋಡಿ ವ್ಯಾಪಾರ. ಆರಲ್ಲು ಒಳ್ಳೆ ಹೆವಿ ಸೈಜ್ ಇದೆ. 26,000 ಎರಡಲ್ಲ, ನಾಲ್ಕಲ್ಲು 26,000. ಅಣ್ಣ ಇದೇನು ಹೇಳ್ತೀರಾ? ಇದು ಮರಿ ಕುರಿ ಏನು ಹೇಳ್ತೀರಾ ರೇಟು? 26.5. ಇದಣ್ಣ
ಅದು 28 ಹೇಳ್ತೀವಿ.
28. ನಾಲ್ಕಲ್ಲ ಇದು, ಎರಡಲ್ಲ. ಏನು ಹೇಳ್ತೀರಾ? 28,000 ಎರಡಲ್ಲ. ಇದು ನಿಮ್ದೇನಾ? ಇದೇನು ಹೇಳ್ತೀರಾ? 27.5. ಅಣ್ಣ ಇದಣ್ಣ ನಾಲ್ಕಲ್ಲ, ಏನು ಹೇಳ್ತೀರಾ ರೇಟು? 31,000. 31,000 ಹೇಳ್ತಾರೆ ನೋಡಿ. ಇದಣ್ಣ ಜಾಲ ಅಣ್ಣ
ಅದಕ್ಕೆ 31 ಹೇಳೋದು.
31,000. ಎರಡಲ್ಲ ಇದು 31,000. ಅದು ನಿಮ್ದೇನಾ? ಅದೇನು ಹೇಳ್ತೀರಾ? ಆರಲ್ಲ. ರೇಟ್ ಏನು ಹೇಳ್ತಿದ್ದೀರಾ?
52.
52. 52. ಅಣ್ಣ ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಅಲ್ಲಿ ಹೊನ್ನಾಳಿನೇನಾ ನಿಮ್ಮದು? ಹೊನ್ನಾಳಿನೇನಾ? ಹಾಂ ಹಾಂ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಲ್ಲ.
ಆಟ ಭಾರಿ ಬರ್ತೈತಿ.
ಹ್ಞೂ, ಅದು ನಿಮ್ಮದೇನಾ? ಅದು ಒಂದು ನಿಮಿಷ, ಇದು ನಿಮ್ಮದೇನಾ? ಎರಡಲ್ಲ. ಏನು ಹೇಳ್ತೀರಾ ರೇಟು?
26.
26,000. ಇದು ಎಂಟಲ್ಲಲ್ಲಿ ಇದೆಯಾ?
ಆರಲ್ಲ.
ಆರಲ್ಲ. ಆಟದ ಇದು? ಆಟದಣ ಇದು? ಕಣ ಗಿಣ ಆಗೈತಾ ಇದು? ನಾಲ್ಕಲ್ಲಲ್ಲಿ ಕಣ ಆಗೈತೆ. ವಿಡಿಯೋ ಗಿಡಿಯೋ ಬಂದರೆ ಬಿಡ್ತೀರಾ? ಒಂದ್ಸತಿ ನಂಬರ್ ಹೇಳಿ,
9844093630.
ಇನ್ನೊಂದ್ಸತಿ ಹೇಳಿ.
9844093630.
ಹಾಂ, ಬೇಕಾದರೆ ಮಾತ್ರ ಫೋನ್ ಮಾಡಿ. ಒಳ್ಳೊಳ್ಳೆ ಮರಿ ತರ್ತಾರೆ ಇವರು, ಎನಿ ಟೈಮ್ ಇರ್ತಾರೆ. ಹೆಚ್ಚಿಗೆ ಬಂದರೆ ಬಿಡ್ತಾರೆ. ನೋಡಿ, ನೆಲ್ಲೂರು ಜುಡ್ಪಿ ಬಂದಿದೆ ನೋಡಿ, ನೆಲ್ಲೂರು ಜುಡ್ಪಿ. ಹಾಯ್ ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಮುಂದುವರಿ. ಅಣ್ಣ ಏನು ಹೇಳ್ತೀರಣ್ಣ? ಎರಡಲ್ಲ ಮರಿಕುರಿ 32,000 ಮರಿಕುರಿ. ಅಣ್ಣ ಇದೇನು ಹೇಳ್ತೀರಾ? 28.5 ಮರಿಕುರಿ. ಏನು ಹೇಳ್ತೀರಾ ರೇಟು?
26.
26,000 ಮರಿಕುರಿ. ಮರಿಕುರಿ 26,000. ಅದು ನಿಮ್ದೇನಾ?
ಅದು ನಮ್ದು, ಅದು 18 ಹೇಳ್ತೀನಿ.
ಇದೆ ಮರಿಕುರಿ 18.5 ಮರಿಕುರಿ. ಇದೇನು ಹೇಳ್ತಿದ್ದೀರಾ?
28 ಹೇಳಿದೆ, ಅದು ಮರಿತೀವಿ.
ಇದು ಮರಿಕುರಿನೇ 28,000. ಹಾಂ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೆಚ್ಚಿಗೆ ಕಮ್ಮಿ ಕೊಡ್ತೇವೆ.
ಹಾಂ, ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು? ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಏನಂದ್ರೆ ನಾವು ಹಾವೇರಿ, ಕಿತ್ತೂರು ಎಲ್ಲ
ಹಾಂ ಹಾಂ,
ಅಲ್ಲಿಂದ ಎಲ್ಲ ತರ್ತೀವಿ.
30,000 ಹೇಳ್ತದೆ ನೋಡಿ, 30,000. ನಾಲ್ಕಲ್ ಮರಿ, ಹೆವಿ ಸೈಜ್ ಇದೆ. ಇದು 25,000 ಹೇಳ್ತಿದ್ದಾರೆ. ಇದು ನಾಲ್ಕಲ್ ನೋಡಿ, ಎರಡಲ್ಲ 30,000 ಹೇಳ್ತಿದ್ದಾರೆ ಇದು.
ಓ, ಏನು ಹೇಳ್ತಿದ್ರ ಮರಿ? 36,000. ಎರಡಲ್ಲ? ಓ, ಎರಡಲ್ಲ. 37,000ಕ್ಕೆ ಆದವು ನೋಡಿ ಜೋಡಿ. ಮರಿ ಚೆನ್ನಾಗಿದ್ದಾವೆ. 37,000ಕ್ಕೆ ಆದವು ಜೋಡಿ. ಅಣ್ಣ, ಇದು ಹೆಂಗಾದವು?
32.
32,000. 32,000 ಜೋಡಿ ಆದವು ನೋಡಿ ಇದು. 32,000 ಜೋಡಿ.
ಹಲೋ.
ಅಣ್ಣ, ಹೆಂಗಾಯ್ತಣ್ಣ? ಹೆಂಗಾಯ್ತು? ಎಷ್ಟೇ? 12,000. 12,000ಕ್ಕೆ ಆಯ್ತು ನೋಡಿ ಹಿಂಬರಿ. ಏನು ಹೇಳ್ತಿದ್ಯಾ ಮರಿ? 26. ಮರಿ ಕುರಿನಾ? ಎರಡಲ್ಲ. 26. ಅಣ್ಣ, ಏನು ಹೇಳ್ತಿದ್ದೀರ ರೇಟ್? 35,000. ಎರಡಲ್ಲ?
32,000.
ಎರಡು ಮರಿ ಕುರಿನಾ?
ಇದು ಎರಡಲ್ಲ. ನಾವು ಕೇಳಿದ್ವಿ ಸಾಬ್ರೆ, ಹೌದು, ಏನ್ ವ್ಯಾಪಾರ ಹೇಳ್ರಿ ಅಂತ ಹೇಳಿ.
32,000. ಹಾಂ, ಇದೇನು ಹೇಳ್ತಿದ್ದೀರ?
32.
ಇದು 32.
ಹಾ, ಎರಡಲ್ಲ ಇದು.
ಎರಡಲ್ಲ. ವ್ಯಾಪಾರಸ್ಥರ ನೀವು? ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಇಲ್ಲಿ ಬಳ್ಳಂದ ಬರ್ತೀವಿ, ಹೊನ್ನಾಳಿ, ಹರಿಹರ.
ಹಾಂ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಇತ್ಲಾಗೂ ನಮ್ದು 500, ನಾವು ವ್ಯಾಪಾರ ಮಾಡ್ತೀವಿ.
ಅಣ್ಣ, ಯಾವೂರು ನಿಮ್ಮದು? 500. ಹಾಂ, ವ್ಯಾಪಾರಸ್ಥರು.
ಹಾ, ವ್ಯಾಪಾರ.
ಇದು ಯಾರು ಮರಿ? ಅಣ್ಣ, ಅಣ್ಣ ಏನು ಹೇಳ್ತೀರಾ? ಏ ಮವ, ಏನು ಹೇಳ್ತೀರಾ ಮರಿ? 24,000. ಎರಡಲ್ಲ? ಎರಡಲ್ಲ? ಮರಿ ಕುರಿ 22,000. 24,000 ಹೇಳ್ತಾರೆ ನೋಡಿ. ಅಣ್ಣ, ಯಾರ್ದಣ್ಣ ಮರಿದು? ಏನು ಹೇಳ್ತೀರಾ ರೇಟು?
ರೇಟ್ ಅಣ್ಣ 45.
45,000. ನಾಲ್ಕಲ್ಲ? ನಾಲ್ಕಲ್ಲು 45,000. 35,000. ನಾಲ್ಕಲ್ಲು 35,000 ಅಂತ
ಎರಡು ನಾಲ್ಕಲ್ಲ ನೋಡ್ರಿ.
ಹೇಳ್ತಿದ್ದೀರಾ ರೇಟು? ಹೆಂಗೊಂದು ಹೇಳ್ತಿದ್ದೀರಾ? 10,000 ಒಂದೊಂದು. 10,000 ಒಂದೊಂದು ಹೇಳ್ತಿದಾರೆ ನೋಡಿ. ಹಂಗ ಅಣ್ಣ ಏನ್ ಹೇಳ್ತೀರ ರೈಟ್? 55,000. ನಾಲ್ಕಲ್ಲ? ನಾಲ್ಕಲ್ಲ 55,000 ಹೇಳ್ತಾರೆ ನೋಡಿ. ಒಳ್ಳೆ ಹೆವಿ ಸೈಜ್ ಇದೆ. ಅಣ್ಣ ಏನ್ ಹೇಳ್ತೀರ ಅಣ್ಣ ರೇಟ್?
9.5 ಹಂಗೆ ಹೇಳಿದ್ರಣ್ಣ.
9.5. ಹೆಣ್ಣಾಡು. ವ್ಯಾಪಾರಸ್ಥರು ಇವರು, ಎಲ್ಲ ಮಾರ್ಕೆಟಲ್ಲಿ ಇರ್ತಾರೆ ನೋಡಿ. ಬೇಕಾದ್ರೆ ಹೆಚ್ಚು ಕಮ್ಮಿ ಕೊಡಿಸ್ತಾರೆ ಮರಿ. ಮರಿ ಏನು ಹೇಳ್ತಿದ್ರ? 13,000 ಜೋಡಿ. ಏನು ಹೇಳ್ತೀರಾ ಓತ? 18,000. 18,000 ಹೇಳ್ತಾರೆ. ಹೆಚ್ಚು ಕಮ್ಮಿ ಕೊಡ್ತೀರಾ? ಏ ವ್ಯಾಪಾರಸ್ಥರ ನೀವು? ರೈತರ? ಮನ್ಯಾಗ ತಂದು ಮನ್ಯಾಗ ಮೇಯ್ಸಿರೋದು ನೋಡಿ. 18,000 ಹೇಳ್ತಾರೆ. ಜೋಡಿ ಏನು ಹೇಳ್ತೀರಾ? 45,000 ಜೋಡಿ. ಎರಡೆರಡಲ್ಲ? 45,000 ಹೇಳ್ತಾರೆ ನೋಡಿ ಜೋಡಿ. ಜೋಡಿ ಏನ್ ಹೇಳ್ತಿದ್ಯಾ ಜೋಡಿ? ಏನ್ ಹೇಳ್ತಿದ್ಯಾ? 38.5. 38.5 ಹೇಳ್ತಾರೆ ನೋಡಿ. ಏ ಮರಿಗುರಿನಾ? ಮರಿಗುರಿ ನೋಡಿ. ರೇಟ್ ಏನು ಹೇಳ್ತೀರಾ? 75,000. ನಾಲ್ಕಲ್ಲ? ಎರಡಲ್ಲ. ಎರಡಲ್ಲ 75,000 ಹೇಳ್ತಾರೆ ನೋಡಿ. 48,000 ಹೇಳ್ತಾರೆ ನೋಡಿ. ಎರಡಲ್ಲ. ಒಳ್ಳೆ ಹೆವಿ ಸೈಜ್ ಇದೆ. ಅವರ ಹಾಕಿದ ನೋಡಿ. ಹೇಳ್ತೀರಾ ಜೋಡಿ? 39,000 ಜೋಡಿ. ಮರಿಗುರಿನಾ? ಮರಿಗುರಿ 39,000 ಹೇಳ್ತಾರೆ ನೋಡಿ. 23.5 ಕೊಟ್ಟು ನೋಡಿ. ಒಳ್ಳೆ ಹೆವಿ ಸೈಜ್ ಇದೆ. ಎರಡು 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 ಎರಡಲ್ಲ? 23.5. 23.5 ಕೊಟ್ಟರು ನೋಡಿ. ಒಳ್ಳೆ ಹೆವಿ ಸೈಜ್. 41,000. ಮರಿಗುರಿನಾ? ಮರಿಗುರಿನಾ? 41,000 ಹೇಳ್ತದೆ ನೋಡಿ. ವ್ಯಾಪಾರ ನಡೀತಿದೆ ನೋಡಿ. ಅಣ್ಣ ಏನ್ ಹೇಳ್ತೀರಾ ಜೋಡಿ? ಜೋಡಿ ಏನ್ ಹೇಳ್ತೀರಾ? 52,000. ಎರಡೆರಡಲ್ಲ. ಜೋಡಿ ಏನ್ ಹೇಳ್ತೀರಾ? ಜೋಡಿ ಏನ್ ಹೇಳ್ತೀರಾ ಪೂಜೆ? 55. 55,000 ಜೋಡಿ. 28.5. ಎರಡಲ್ಲ? 28.5 ನೋಡಿ, ಎರಡಲ್ಲ. ಇದೇನ್ ಹೇಳ್ತೀರಾ ಇದು? 28.5 ಎರಡಲ್ಲ.
ಯಾವ ಮಾರ್ಕೆಟಿಗೆ ಹೋಗ್ತೀಯ ನೀವು? ಎಲ್ಲ ಸಂತೆ ಅಡ್ಡಾಡ್ತೀಯ, ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀಯ. ಜೋಡಿ ಏನು ಹೇಳ್ತಿದ್ದೀರಾ? 28,000. ಮರಿ ಕುರಿ 28,000. ಅಣ್ಣ, ಏನು ಹೇಳ್ತಿದ್ದೀರ ಅಣ್ಣ? ಏನು ಹೇಳ್ತಿದ್ದೀರಾ? 14.5, 14,500 ಹೇಳ್ತದ ನೋಡ್ರಿ.